ವೀರವನು, ಜನಾರ್ದನ ಒಬ್ಬ, ತುಕಾರಾಮ್, ರಶೀದ್, ಜಗದೀಶ್, ಮಧುರಾಕ್ಷಿ ಚುನಾವಣಾಧಿಕಾರಿಯಾಗಿ
ಅಲ್ಲ, ಯಾವ ಆಯ್ಕೆ ಮಾಡ್ತೀರಿ ನೀವು?
ಮುಂದಿನ ಸಭೆಯನ್ನು ಕರೆಯಲು ಮುಂದಿನ ದಿನಾಂಕ ಮತ್ತು ಸಮಯವನ್ನು ತಿಳಿಸಲಾಗುವುದು. ಸಭೆ ಮುಕ್ತಾಯ. ಮೊದಲ ಮೀಟಿಂಗ್ನಲ್ಲಿ ಈ ರೀತಿ ಗೊಂದಲ ಸೃಷ್ಟಿಸುವುದು ಸಭೆಗೆ ಮೊದಲ ಸಭೆಗೆ ಅಗೌರವ ತರುವಂತ ಕೆಲಸ ಮಾಡಬೇಡಿ.
ಸರ್ವಾಧಿಕಾರಿಗಳ ಸಭೆ ಅಲ್ಲ ಇದು. ಇದು ಜನಪ್ರತಿನಿಧಿಗಳ ಸಭೆ. ಇದು ಜನಪ್ರತಿನಿಧಿಗಳ ಸಭೆ. ಇದು ಸರ್ವಾಧಿಕಾರಿಗಳ ಸಭೆ ಅಲ್ಲ. ಇದು ಸರ್ವಾಧಿಕಾರಿಗಳ ಸಭೆ ಅಲ್ಲ. ಸರ್ವಾಧಿಕಾರಿಗಳ ಸಭೆ ಅಲ್ಲ, ಜನಪ್ರತಿನಿಧಿಗಳ ಸಭೆ ಇದು. ಇದು ಸರ್ವಾಧಿಕಾರಕ್ಕೆ ಧಿಕ್ಕಾರ, ಸರ್ವಾಧಿಕಾರಕ್ಕೆ ಧಿಕ್ಕಾರ, ಸರ್ವಾಧಿಕಾರಕ್ಕೆ ಧಿಕ್ಕಾರ, ಅಧಿಕಾರಕ್ಕೆ ಹಪಾಪಯಿಸುವ ಸರ್ಕಾರಕ್ಕೆ ಬಿಜೆಪಿಗೆ.
ಸಭೆಗೆ, ಮೊದಲ ಸಭೆಗೆ ಅಗೌರವ ತರುವಂತ ಕೆಲಸ ಮಾಡಬೇಡಿ.
ಅಧಿಕಾರ ಹಪಾಪೀತನದ ಅಧ್ಯಕ್ಷರಿಗೆ, ಸರ್ವಾಧಿಕಾರಿ ಧೋರಣೆಯ ಅಧ್ಯಕ್ಷರಿಗೆ, ಅಧಿಕಾರ ಹಪಾಪೀತನದ ಅಧ್ಯಕ್ಷರಿಗೆ.
ಭಾರಿ ಅನ್ಯಾಯವನ್ನು ಮಾಡಿ ಅರ್ಜೆಂಟಾಗಿ ಇವತ್ತು ಅಧ್ಯಕ್ಷರು ತಕ್ಷಣ ಓದ್ಬಿಟ್ಟು ಇಲ್ಲಿಂದ ಪಲಾಯನ ಆಗಿದ್ದಾರೆ. ಇನ್ನೂ ಒಂದು ಸಬ್ಜೆಕ್ಟ್ ಇರಬೇಕಾಯ್ತು, ಅದು ಮುಗಿಸದೇನೆ ಅರ್ಜೆಂಟಾಗಿ ಹೋಗಿದ್ದಾರೆ. ಆದರೆ ಮೆಜಾರಿಟಿ ಇರುವಂಥದ್ದು ನಮ್ಮಲ್ಲಿತ್ತು. ಇವತ್ತು ಚುನಾವಣಾ ಅಧಿಕಾರಿಯಾಗಿ ನಾಗಪ್ಪನವ್ರು ಹೇಳಿದರು, ಇವತ್ತು 11 ಜನ ಅರ್ಜಿ ಕೊಟ್ಟಿದ್ದರಿಂದ, ನೀವು ಕೊಟ್ಟಿದ್ದರಿಂದ ಇದು ಚುನಾವಣೆ ಆಗಬೇಕು, ಗುಪ್ತ ಮತದಾನ ಆಗಬೇಕಂತ ಅವ್ರು ಹೇಳಿದ್ರು ಸಹ ತಕ್ಷಣ ಅದನ್ನ ಇವರು ಓದ್ಬಿಟ್ಟು ತಕ್ಷಣ ಅಧ್ಯಕ್ಷರು ಉಪಾಧ್ಯಕ್ಷರು ಹೋಗಿದ್ದಾರೆ. ಅವರ ಏನು ಆಡಳಿತ ನಡೆಸುವಂತವ್ರು ಅಷ್ಟು ಹೋಗಿದ್ದಾರೆ. ಕಾನೂನು ಪಂಡಿತ ತರ ಮೇಘರಾಜ್ ಭಾಷಣ ಹೊಡಿತಾರೆ, ಇನ್ನೊಂದು ಹೊಡಿತಾರೆ. ನಾನು ಅಧ್ಯಕ್ಷ ಇವತ್ತು MLA ಅವರು ಬಂದಿದ್ದಾರೆ, MLA ಅವರು ಇಲ್ಲಿ ಬಂದಿದ್ದಾರೆ, ನಮ್ಗೆ ಅಧಿಕಾರಕ್ಕೆ ಇದು ಮಾಡಕ್ಕೆ ಸಹಕಾರ ಕೊಡ್ಬೇಕಂತ ಹೇಳ್ತಾರೆ. ಇದೇ ಮೇಘರಾಜ ಹಿಂದಿನ ಸಭೆಯಲ್ಲಿ UGD 20 ಕೋಟಿ ತಂದಿದ್ದಕ್ಕೆ ನಮಗೆ ಇವತ್ತು ಅನುಮೋದನೆ ಇಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿ ಅವತ್ತು ಸಭೆಯಿಂದ ಮುಂದೆ ಹಾಕಿದ್ದು ಇದೇ ಮೇಘರಾಜು ಅವರ ತಂಡ. ಇವತ್ತು ನಾನು ಅವ್ರಿಗೆ ಸಂಪೂರ್ಣ ಸಪೋರ್ಟ್ ಕೊಡುವಂತ ರೀತಿಯಲ್ಲಿ ಇದ್ದಾಗ ಇವತ್ತು ನನಗೆ ಹೇಳ್ತಾರೆ ನೀವು ಸಪೋರ್ಟ್ ಕೊಡಬೇಕು ನಮ್ಮ ಅಧಿಕಾರ ಮಾಡಕ್ಕೆ ಅಂತ ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಅವತ್ತು ಯಾಕೆ ತಿರಸ್ಕಾರ ಮಾಡಿದ್ರು? ಇವತ್ತು ಆ ತಿರಸ್ಕಾರ ಮಾಡಿ ಓಡೋ ಅವತ್ತು ಮಾಡಿದಂಥವ್ರು ಇವತ್ತು ನಾವು ಅವರಿಗೆ ಸಪೋರ್ಟ್ ಮಾಡ್ಬೇಕಾದ್ರೆ, ನಾವು ಸಪೋರ್ಟು ನಗರ ಅಭಿವೃದ್ಧಿಗಾಗಿ ಒಬ್ಬ MLA ಆಗಿ ಖಂಡಿತ ನಾವು ಮಾಡ್ತೀವಿ. ನಾವು ಅವರು ಅಧ್ಯಕ್ಷರು ಉಪಾಧ್ಯಕ್ಷ ಆದ್ಮೇಲೆ ನಾನೇ ಸ್ವತಃ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಹೋಗಿದ್ದೀನಿ. ತಕ್ಷಣ ಏನೂ ಇದು ಮಾಡ್ದೇನೆ ತಕ್ಷಣ ಓದ್ಬಿಟ್ಟು ಅಧ್ಯಕ್ಷರು ಓಡೋಗಿದ್ದಾರೆ. ಇದು ಕಾನೂನು ಬಾಹಿರವಾಗಿ ಆಗಿದೆ. ಇದು ಅಧ್ಯಕ್ಷರದ್ದು ಅಲ್ಲ. ಸ್ಥಾಯಿ ಸಮಿತಿಗೆ 11 ಜನ ಅದು ಅನುಮೋದನೆ ಆಗಿಲ್ಲ. ನಾವೆಲ್ಲರೂ ಮತ್ತೆ ತೀರ್ಮಾನ ಮಾಡಿ ಮತ್ತೆ ನಾವು ಕೊಟ್ಟಿದ್ದೀವಿ. ಇದು DC ಅವರಿಗೆ ಒಪ್ಪಿಸ್ತಾ ಇದ್ದೀವಿ. ಇವತ್ತು ಮತ್ತೆ ಮೀಟಿಂಗ್ ಕರೆದ್ಬಿಟ್ಟು DC ಅವರು ತೀರ್ಮಾನ ಮಾಡಬೇಕು. ಅಲ್ಲಿವರೆಗೆ ಇದು ಒಪ್ಲಿಕ್ಕೆ ನಾವು ಸಾಧ್ಯ ಇಲ್ಲ. ಅದು ಆ ರೀತಿ ಅವರು ಹೆದರ್ಕೊಂಡು ಎದ್ದು ಓಡೋಗಿದ್ದಾರೆ. ಇದು ಆಡಳಿತ ಮಾಡೋ ನೀತಿನ ಇದು? ಒಬ್ಬರ ಅಧ್ಯಕ್ಷರಾಗಿ ಕುತ್ಕೊಂಡು ಅವರ ತಾಳ್ಮೆಯಿಂದ ಕೇಳ್ಕೊಂಡು ವೋಟಿಂಗ್ ಪವರ್ ಇನ್ನೊಂದು ಕೇಳಬೇಕಾಗಿತ್ತು. ಯಾವುದೋ ಕಾನೂನು ಓದೋ ಥರ ಪಂಡಿತ ಥರ ಈ ಮೇಘರಾಜ ಬಾಯಿ ಬಡ್ಕೋತಾರ ಅಲ್ಲಿ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇದು ನಮಗೇನಂದ್ರೆ ಈ ತಾಯಿ ಈ ಒಂದು ಆಡಳಿತ ಈ ನಗರದ ಜನರಿಗೆ ಅನುಕೂಲ ಆಗ್ಬೇಕನ್ನೋದು ನಮ್ದು ಇದೆ ಇವತ್ತು. ಅದರಿಂದ ನಾವು ಇವತ್ತು ಸಪೋರ್ಟ್ ನಮ್ದು ಫುಲ್ ಇರೋದ್ರಿಂದ ಇವರು ಮಾಡಿರುವಂಥದ್ದು ಅನ್ಯಾಯ, ಇದು ಖಂಡನೆ ಮಾಡಿದ್ದೀವಿ ನಾವು ಇವತ್ತು. ಆದ್ರಿಂದ ಇದನ್ನ ಈಗಾಗಲೇ ನಿರ್ಣಯ ಆಗ್ದೇ ಇದು DCಗೆ ಹೋಗ್ಬೇಕಂತ ನಾವು ಹೇಳಿದ್ದೀವಿ. ನಮ್ಮೆಲ್ಲ ಒಮ್ಮತದಿಂದ ನಾವೆಲ್ಲರೂ
ಬಿಜೆಪಿ ಆಡಳಿತಕ್ಕೆ, ಬಿಜೆಪಿ ಆಡಳಿತಕ್ಕೆ, ಅಪಾಪಿ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ನಗರಸಭೆಯ ದುರಾಡಳಿತಕ್ಕೆ, ಪಿಡಿ ಮೇಘರಾಜ್ಗೆ, ನಗರಸಭೆ ಅಧ್ಯಕ್ಷರಿಗೆ.
ಈ ತರ ಅವ್ರದ್ದು ಏನಂದ್ರೆ ಬರೀ ಅಧಿಕಾರಕ್ಕಾಗೇ ಇದ್ದಾರೆ ಅವರು, ಮತ್ತೇನು ಬೇರೆ ಇಲ್ಲ ಅವರಿಗೆ. ಅಧಿಕಾರ ಎಷ್ಟು ದಿನ ಇದೆ ಅಧಿಕಾರ? ಇನ್ನೊಂದು 7-8 ತಿಂಗಳ ಅಧಿಕಾರ ಇದೆ ಅಷ್ಟೇ. ಅಷ್ಟಕ್ಕೆ ಯಾಕೆ ಇಷ್ಟು ಒದ್ದಾಡ್ತಾರೆ ಅವರು? ಆದ್ರಿಂದ ವಿರೋಧ ಪಕ್ಷವನ್ನು ಸಮಾನತೆ ತಗೊಂಡು ಹೋಗೋದಿದ್ರೆ ಮಾತ್ರ ಅವ್ರಿಗೆ ಅಧಿಕಾರ ಮಾಡಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ಬರೀ ರಾಜಕೀಯಕ್ಕೋಸ್ಕರ ಇವರು ಮಾಡ್ತಾ ಇದ್ದಾರೆ, ಆದ್ರಿಂದ ಇದು ಅನ್ಯಾಯ.
ಅವರು ನೀವು ಹೇಳ್ದಂಗೆ ವೋಟಿಂಗ್ ಆಗ್ಬೇಕಾಗಿತ್ತು. ಅದು ವೋಟಿಂಗ್ ಆಗ್ದೇನೆ ಅರ್ಜೆಂಟಾಗಿ ಅವರು ಅನೌನ್ಸ್ ಮಾಡಿ ಓಡೋಗಿದ್ದಾರೆ. ಆಯ್ತಾ? ಒಬ್ಬ ಅಧ್ಯಕ್ಷರಾಗಿ ಇನ್ನೂ ಒಂದು ಸಬ್ಜೆಕ್ಟ್ ಇತ್ತು, ಅರ್ಜೆಂಟಾಗಿ ಓಡೋಗಿದ್ದಾರೆ ಅಂದ್ರೆ ಅವ್ರು ಕಾಟಾಚಾರಕ್ಕೆ ಮಾಡಿ ಹೋಗಿದ್ದಾರೆ ಅಂತ ಅರ್ಥ. ಇದನ್ನ ನಾವು ಯಾರು ಒಪ್ಪೋದಿಲ್ಲ. ನಾವು ಮೆಜಾರಿಟಿ ಇದ್ದೀವಿ. ಆದ್ರಿಂದ ಇದನ್ನ ವಜಾಗೊಳಿಸ್ಬಿಟ್ಟು ನಮಗೆ ವೋಟಿಂಗ್ ಪವರ್ ಮಾಡಿಬಿಟ್ಟು ನಮಗೆ ಅಧಿಕಾರ ಅವರಿಗೆ ಹಸ್ತಾಂತರ ಮಾಡ್ಬೇಕಷ್ಟೇ. ನಿಮಗೆ ಪವರ್ ಇದೆ, ನಿಮಗೆ ಪವರ್ ಇದೆ. ಇನ್ನೊಂದು ಸಬ್ಜೆಕ್ಟ್ ಇತ್ತು, ಯಾಕೆ ಓಡೋದ್ರು ಅವರು? ಅವರಿಗೆ ಗೌರವ ಕೊಡ್ಬೇಕಾ ಬೇಡ? ಅಥವಾ ಈ ಸಬ್ಜೆಕ್ಟ್ ಅವ್ರು ಮಾಡಕ್ಕಾಗುತ್ತೆ ಇಲ್ಲ ಅವರಿಗೆ?